ಕೃಷಿ ದೌರ್ಭಾಗ್ಯದ ಸ್ಟೋರಿ ನಾವು ನಿಮಗೆ ಹೇಳ್ತಾ ಇದ್ದೀವಿ. ರಾಜ್ಯದ ಅತಿ ದೊಡ್ಡ ಹಗರಣವನ್ನ ನಾವು ಇಡೀ ರಾಜ್ಯದ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇದ್ದೀವಿ. ಯಾವ ರೀತಿ ಅಧಿಕಾರಿಗಳು ರೈತರ ಅನಿವಾರ್ಯತೆಯನ್ನ, ಅವರ ಅಸಹಾಯಕತೆಯನ್ನ ಬಳಸ್ಕೊಳ್ತಿದ್ದಾರೆ, ಸರ್ಕಾರದ ಯೋಜನೆ ಬಳಸ್ಕೊಂಡು ತಮ್ಮ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದಾರೆ ಅನ್ನೋದರ ಕುರಿತಾಗಿ. ಇನ್ನು ಈ ಯೋಜನೆಯ ಈ ಕಳಪೆ ಗುಣಮಟ್ಟದ ಕಾಮಗಾರಿಗಳನ್ನ ಜೊತೆಗೆ ಯಾವ ರೀತಿ ಭ್ರಷ್ಟ ಅಧಿಕಾರಿಗಳು ಇದನ್ನ ಬಳಸ್ಕೊಳ್ತಿದ್ದಾರೆ ಅಂತ ಹೋಗಿ ಅಧಿಕಾರಿಯನ್ನ ಕೇಳಿದ್ದಕ್ಕೆ ಅವರ ರಿಯಾಕ್ಷನ್ ತುಂಬಾ ಚೆನ್ನಾಗಿತ್ತು. ಆ ರಿಯಾಕ್ಷನ್ ಅನ್ನ ನೋಡ್ಕೊಂಡ್ ಬನ್ನಿ.
ರೀ ಮೇಡಮ್ ಅವರೇ, ನಿಮ್ದು ಎಷ್ಟು ಕೆಲಸ ಆಯ್ತಾ ಹೋಗ್ರಿ.
ಏನ್ ಏನ್ ಮಾತಾಡ್ತಿದ್ದೀರಾ ನೀವು?
RTI ನಲ್ಲಿ ಕೇಳಿದಾರೆ ಅಂತ ಅಂದ್ಬಿಟ್ಟು ಹಿಂಗೆಲ್ಲ ಮಾಡಿದ್ರೆ ನೋಡ್ರಿ ನೀವು ಸುಮ್ಮನೆ ಇರಲ್ಲ. ಏ ನಡಿಯ ಸುಮ್ಮನೆ ಪೊಲೀಸ್ ಸ್ಟೇಷನ್ ನಡಿ.
ಆಯ್ತಾಯ್ತು, ಪೊಲೀಸ್ ಸ್ಟೇಷನ್ ಹೋಗಿ. ನಮ್ಗೆ ಆಯ್ತಾಯ್ತು, ಪೊಲೀಸ್ ಸ್ಟೇಷನ್.
ಯಾರ್ರಿ ಕೇಳಿ, ಯಾರು ನೀವು ಕರ್ಕೊಂಬಂದು ಇದೆಲ್ಲ? ರೀ ಸುಮ್ಮನೆ ಇರ್ರಿ, ಇಲ್ಲದೆಲ್ಲ ಕೇಳಬೇಡ್ರಿ. ಯಾಕ್ರಿ ನಿಮ್ಗೆ ಇಲ್ಲಿ ಮಾಹಿತಿ ಸಿಗ್ಲಿಲ್ವಾ?
ಯಾಕಿರಲ್ಲ ಅಂತ ಕೇಳೋದು.
ತಾಲೂಕಲ್ಲಿ ಇಲ್ವಾ? ಡಿಸ್ಟಿಕಲ್ಲಿ ಇರುತ್ತೆ, ಅಲ್ಲಿ ಮಾಹಿತಿ ಯಾಕೆ ತಗೊಳ್ರಿ.
ಅವ್ರು ತಾಲೂಕಿಗೆ ಕಳಿಸ್ತಾರೆ, ತಾಲೂಕಲ್ಲಿ ತಗೊಳ್ಳಿ ಅಂತ.
ತಾಲೂಕಲ್ಲಿ ಇಲ್ಲ ಅಂದ್ರೆ ಅಲ್ಲಿಗೇನೆ ಕಳಿಸಿ, ಅಲ್ಲೇನೆ ತಗೊಳ್ರಿ. ಇಲ್ಲಿಂದ ತಾನೇ ಬಿಲ್ ಅಲ್ಗೋಗೋದು.
ಅಲ್ಲಿಂದ ಅವ್ರೇನಂತಾರೆ, ತಾಲೂಕಿಗೆ ಹೋಗಿ, ತಾಲೂಕಲ್ಲಿ ಇಲ್ಲ ಅಂದ್ರೆ ಡಿಸ್ಟಿಕ್ಕಿಗೆ ಹೋಗಿ.
ಹಂಗಂತ ಬರ್ಕೊಡಿ ಅಂತ ಕೇಳ್ರಿ.
ಬರ್ಕೊಡೋದಕ್ಕೆ ತಯಾರಿಲ್ಲ ಯಾರು.
ಮತ್ತೆ ಇಲ್ದೇ ಇರೋದೆಲ್ಲ ಇಲ್ಲಿ ಹಿಂಗೆಲ್ಲ ಮೀಡಿಯಾದವ್ರು ಕರ್ಕೊಂಬಂದು ದಿನ ಇಲ್ಲೊಂದೊಂದೊಂದು ಅಂಕ್ಲು ಮಾಡ್ಕೊಂಡು ಕೂತ್ಕೊಂಡ್ರೆ ಅವಾಗೆಲ್ಲ ಏನ್ರಿ ಮಾಡ್ತಿದ್ರಿ? ರೀ ಮೇಡಮ್ ಅವರೇ, ನಿಮ್ದು ಎಷ್ಟು ಕೆಲಸ ಆಯ್ತಾ ಹೋಗ್ರಿ.
ಏನ್ ಏನ್ ಮಾತಾಡ್ತಿದ್ದೀರಾ ನೀವು?
RTI ನಲ್ಲಿ ಕೇಳಿದಾರೆ ಅಂತ ಅಂದ್ಬಿಟ್ಟು ಹಿಂಗೆಲ್ಲ ಮಾಡಿದ್ರೆ ನೋಡ್ರಿ ನೀವು ಸುಮ್ಮನೆ ಇರಲ್ಲ. ಏ ನಡಿಯ ಸುಮ್ಮನೆ ಪೊಲೀಸ್ ಸ್ಟೇಷನ್ ನಡಿ.
ಆಯ್ತಾಯ್ತು, ಪೊಲೀಸ್ ಸ್ಟೇಷನ್ ಹೋಗಿ. ನಮ್ಗೆ ಆಯ್ತಾಯ್ತು, ಪೊಲೀಸ್ ಸ್ಟೇಷನ್.
ಯಾರ್ರಿ ಕೇಳಿ, ಯಾರು ನೀವು ಕರ್ಕೊಂಬಂದು ಇದೆಲ್ಲ? ರೀ ಸುಮ್ಮನೆ ಇರ್ರಿ, ಇಲ್ಲದೆಲ್ಲ ಕೇಳ್ಬೇಡ್ರಿ. ಯಾಕ್ರಿ ನಿಮ್ಗೆ ಇಲ್ಲಿ ಮಾಹಿತಿ ಸಿಗ್ಲಿಲ್ವಾ?
ಯಾಕಿರಲ್ಲ ಅಂತ ಕೇಳೋದು.
ತಾಲೂಕಲ್ಲಿ ಇಲ್ವಾ? ಡಿಸ್ಟಿಕಲ್ಲಿ ಇರುತ್ತೆ, ಅಲ್ಲಿ ಮಾಹಿತಿ ಯಾಕೆ ತಗೊಳ್ರಿ.
ಅವ್ರು ತಾಲೂಕಿಗೆ ಕಳಿಸ್ತಾರೆ, ತಾಲೂಕಲ್ಲಿ ತಗೊಳ್ಳಿ ಅಂತ.
ತಾಲೂಕಲ್ಲಿ ಇಲ್ಲ ಅಂದ್ರೆ ಅಲ್ಲಿಗೇನೆ ಕಳಿಸಿ, ಅಲ್ಲೇನೆ ತಗೊಳ್ರಿ. ಇಲ್ಲಿಂದ ತಾನೇ ಬಿಲ್ ಅಲ್ಗೋಗೋದು.
ಅಲ್ಲಿಂದ ಅವ್ರೇನಂತಾರೆ, ತಾಲೂಕಿಗೆ ಹೋಗಿ, ತಾಲೂಕಲ್ಲಿ ಇಲ್ಲ ಅಂದ್ರೆ ಡಿಸ್ಟಿಕ್ಕಿಗೆ ಹೋಗಿ.
ಹಂಗಂತ ಬರ್ಕೊಡಿ ಅಂತ ಕೇಳ್ರಿ.
ಬರ್ಕೊಡೋದಕ್ಕೆ ತಯಾರಿಲ್ಲ ಯಾರು.
ಮತ್ತೆ ಇಲ್ದೇ ಇರೋದೆಲ್ಲ ಇಲ್ಲಿ ಹಿಂಗೆಲ್ಲ ಮೀಡಿಯಾದವ್ರು ಕರ್ಕೊಂಬಂದು ದಿನ ಇಲ್ಲೊಂದೊಂದೊಂದು.
ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದಂತಹ ಪುಷ್ಪಲತಾ ಅವರು ಪಾಪ ತುಂಬಾ ಹೈಪರ್ ಆಗ್ಬಿಟ್ರು. ಕಾರಣ ಏನು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದು. ದಾಖಲೆ ಕೇಳಿದ್ರೆ ಏನಾಗಿದೆ ಅದರ ನಿಜಾಂಶ ತಿಳಿಸಿ ಅಂದ್ರೆ ಅವರ ರಿಯಾಕ್ಷನ್ ಇದಾಗಿತ್ತು. ವಿಜಯಲಕ್ಷ್ಮಿ ಅವರು, ಏನಾಯ್ತಲ್ಲಿ? ಅಲ್ಲಿ ಹೋದಾಗ ಏನಾಯ್ತು?
ಇಲ್ಲ ಇಲ್ಲ, ನಾವು ದಾಖಲೆನೂ ಕೇಳಿಲ್ಲ, ರಿಯಾಕ್ಷನೂ ಕೇಳಿಲ್ಲ.
ಹಾ,
ನಾವು ಜಸ್ಟ್ ಇಷ್ಟೇ ಕೇಳಿದ್ದು, ನಿಮ್ಮ ತಾಲೂಕಲ್ಲಿ ಕೃಷಿ ಭಾಗ್ಯದಲ್ಲಿ ಎಷ್ಟು ಪಾಲಿ ಹೌಸ್ ಆಗಿದೆ, ಎಷ್ಟು ಶೇಡ್ ಹೌಸ್ ಆಗಿದೆ ಅಂತ ಇಷ್ಟೇ ಕೇಳಿದ್ದು. ಭಾವನಾ, ಎಷ್ಟಾಗಿದೆ ನಿಮ್ಮ ತಾಲೂಕಲ್ಲಿ ಕೃಷಿ ಭಾಗ್ಯದಡಿಯಲ್ಲಿ ಎಷ್ಟು ಪಾಲಿ ಹೌಸ್ ಆಗಿದೆ, ಎಷ್ಟು ಶೇಡ್ ಹೌಸ್ ಆಗಿದೆ, ಒಂದು ಲಿಸ್ಟ್ ಕೊಡಿ ಅಂತ.
ಎಷ್ಟಾಗಿದೆ ಅಂತ?
ಯಾಕಂದ್ರೆ ಪ್ರತಿ ತಾಲೂಕುಗಳಿಗೆ ಹೋದಾಗ ಎಲ್ಲರೂ ಕೊಟ್ಟಿದ್ರು. ಇಷ್ಟೇ ಕೇಳಿದ್ದು. ನಾವೇ ನೀವು ಹಗರಣ ಮಾಡಿದಿರಿ, ನಿಮ್ಮ ದಾಖಲೆ ಕೊಡಿ, ಏನೂ ಕೇಳಿಲ್ಲ.
ಏನು ಕೇಳಿಲ್ಲ.
ಸಾಮಾನ್ಯ ಜನರು ಅಂದ್ರೆ ಏನಾಗಿದೆ ಅಂದ್ರೆ, ನಮ್ಮ ಜೊತೆ ಬಂದ ಒಬ್ಬ ರೈತ RTI ಹಾಕಿದ್ರು. RTI ಯಾವಾಗ ಹಾಕಿದ್ರು? 2.5 ತಿಂಗಳ ಹಿಂದೆ ಹಾಕಿದ್ರು.
ಈ ರೈತನನ್ನ ಆಟ ಆಡಿಸ್ತಾನೆ ಇದ್ದಾರೆ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತ ಯಾವ ದಾಖಲೆಯನ್ನು ಕೊಡ್ತಾ ಇಲ್ಲ. ಕೊನೆಗೆ ನಾವು ಇದಕ್ಕೆ ಹೋಗ್ತೀವಿ ಅಂತ ಹೇಳಿದಾಗ ಒಂದು ದಾಖಲೆ ಕೊಟ್ಟರು, ಅದರಲ್ಲಿ ಅರ್ಧಕ್ಕರ್ಧ ಕೂಡ ಅದರಲ್ಲಿ ಹೆಸರಿಲ್ಲ. ಇವ್ರು ಶೇಡ್ ಹೌಸಲ್ಲಿ ಮಾಡಿಕೊಟ್ಟಿದ್ದಾರೆ, ಎಲ್ಲ ತಪ್ಪು ತಪ್ಪು ದಾಖಲೆಗಳನ್ನು ಕೊಡ್ತಾರೆ. ನಮ್ಮ ಹತ್ರ ಒಂದಿಷ್ಟು ವರ್ಕ್ ಆರ್ಡರ್ ಇದೆ, ವರ್ಕ್ ಆರ್ಡರ್ ಕೊಟ್ಟಿದ್ದಕ್ಕೆ ದಾಖಲೆ ಇದೆ, ಆದರೆ ಇವರು RTL ಕೊಡುವಂಥ ದಾಖಲೆ ಏನಿದೆ ಅದರೊಳಗೆ ಹೆಸರೇ ಇಲ್ಲ ರೈತರದ್ದು.
ಹ್ಮ್
ಇಂಥದ್ದೆಲ್ಲ ತಪ್ಪು ಮಾಹಿತಿ ಕೊಟ್ಟಿದ್ದಕ್ಕೆ, ನಮಗೆ ಸರಿಯಾದ ಮಾಹಿತಿ ಕೊಡಿ ಅಂತ ಕೇಳಿದ್ದಕ್ಕೆ ಈ ರೀತಿ ಹೈಪರ್ ಇದಾದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಏನು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ ನಾವು, ಏನೂ ಇಲ್ಲ, ಸುಮ್ಮನೆ
ಯಾರನ್ನ ಬೆದರಿಸ್ತಾರೆ ಇವರು? ಯಾರನ್ನ ಬೆದರಿಸ್ತಾರೆ ಇವರು?
ಇಂಥ ಇವರು ಎಲ್ಲ ಮಾಧ್ಯಮದವರನ್ನೇ ಈ ರೀತಿ ಬೆದರಿಸಿದಾಗ ನಾನು ಅಲ್ಲಿ ಮತ್ತೆ ರೈತರು ಹೇಳ್ತಾರೆ, ಮೇಡಮ್ ಇಲ್ಲಿ ನಮ್ಗೆ ಹತ್ರ ಬರಕ್ಕೆ ಬಿಡಲ್ಲ, ರೈತರು ಹೋದ್ರೆ ನಾಯಿಗಿಂತ ಕಡೆಯಾಗಿ ನಮ್ಮನ್ನ ಟ್ರೀಟ್ ಮಾಡ್ತಾರೆ, ಯಾವ ಮಾಹಿತಿ ಕೊಡಲ್ಲ, ಮಾಹಿತಿಯೇ ಕೊಡದವ್ರು ಇನ್ನು ಯೋಜನೆ ಬಗ್ಗೆ ಮಾಹಿತಿ ಕೊಡ್ತಾರಾ? ಇದೇ ಈ ಪುಷ್ಪಲತಾ ಅವರು ಇವರೇ ತಿಪ್ಟೂರಿನ ಇಲ್ಲಿ ಅಧಿಕಾರಿಯಾಗಿದ್ದಾಗ, ತೋಟಗಾರಿಕಾ ಇಲಾಖೆ ಅಧಿಕಾರಿಯಾಗಿದ್ದಾಗ ಎಂತೆಂಥ ಹಗರಣ ನಡೆದಿದೆ ಅಂತ ನನ್ನ ಹತ್ರ ದಾಖಲೆ ಇದೆ. ಏನಾಗಿದೆ ಗೊತ್ತಾ? ಯಾವ ರೈತ ಒಂದು ಇವತ್ತು ಅಪ್ಲಿಕೇಶನ್ ಹಾಕ್ತಾನೆ ಕೃಷಿ ಭಾಗ್ಯ ಯೋಜನೆಗೆ, ಇವತ್ತೇ ಕೃಷಿ ಇಲಾಖೆಯಿಂದ ಹಣ ಸಂದಾಯ ಆಗುತ್ತೆ. ಸರ್ಕಾರಿ ನಮ್ಮ ಇಡೀ ನಮ್ಮ ಸ್ವಾತಂತ್ರ್ಯ ಬಂದ ನಂತರ ಯಾವ ರೈತನಿಗಾದರೂ ಇವತ್ತೇ ಅಪ್ಲಿಕೇಶನ್ ಹಾಕಿ ಯಾವುದಾದ್ರೂ ಯೋಜನೆಗೆ ಇವತ್ತೇ ಹಣ ಬಂದಿದ ದಾಖಲೆ ಇದೆ ಅಂದರೆ ಅದು ಪುಷ್ಪಲತಾ ಅವರ ಅಧಿಕಾರದಲ್ಲಿ ಮಾತ್ರ ಅಂತ ಹೇಳ್ಬೋದು. ಅಂದರೆ ಈಗ ಒಂದು ಅಪ್ಲಿಕೇಶನ್ ಹಾಕಬೇಕು ತೋಟಗಾರಿಕೆ ಇಲಾಖೆಗೆ, ಅವರು ಜಾಗ ನೋಡಬೇಕು, ಜಾಗವನ್ನು ಗುರುತಿಸಬೇಕು, ಆಮೇಲೆ ಅದಕ್ಕೆ ವರ್ಕ್ ಆರ್ಡರ್ ಕೊಡಬೇಕು, ವರ್ಕ್ ಆರ್ಡರ್ ಕೊಟ್ಟು ವರ್ಕ್ ಆದಮೇಲೆ ಇನ್ಸ್ಪೆಕ್ಷನ್ ಆಗಬೇಕು, ಆಮೇಲೆ ಇವರು ಎಲ್ಲವನ್ನ ಫೈಲನ್ನು ಕೃಷಿ ಇಲಾಖೆ ಕಳಿಸ್ಬೇಕು, ಕೃಷಿ ಇಲಾಖೆ ಹೌದು ಅಂತ ಹೇಳ್ಕೊಂಡು ಹಣ ರಸೀತಿಯನ್ನು ಕೊಡಬೇಕು. ಆದರೆ ಇಲ್ಲಿ ಇವತ್ತೇ ಅಪ್ಲಿಕೇಶನ್ ಹಾಕಿ ಇವತ್ತೇ ನಿಮಗೆ ಹಣ ಸಂದಾಯ ಆಗಿದೆ ಅಂದರೆ ಇದು ಸಾಧ್ಯನ ಭಾವನಾ? ನಮ್ಮ ಈ ಸರ್ಕಾರಿ ವ್ಯವಸ್ಥೆಯಲ್ಲಿ ಸಾಧ್ಯನಾ? ಇದೇ ಪುಷ್ಪಲತಾ ಅವರ ಅಧಿಕಾರಾವಧಿಯಲ್ಲಿ ಈ ರೀತಿಯ ಗೋಲ್ಮಾಲ್ ಆಗಿದೆ. ಆಮೇಲೆ ನಾನು ಫೈಲ್ ತೆಗೆದು ನೋಡ್ತೀನಿ, ಒಂದೇ ಫ್ಯಾಬ್ರಿಕೇಟರ್, ಒಬ್ಬನೇ ಸೀಡ್ ಮಾರುವವನು, ಒಬ್ಬನೇ ನರ್ಸರಿಯವನು, ಒಬ್ಬನೇ, ಎಲ್ಲರೂ ಕೂಡ ಒಬ್ಬನೇ. ಅಂದ್ರೆ ಈ ರೀತಿ ಒಂದೊಂದು ಹೆಜ್ಜೆ ಹೆಜ್ಜೆಯಲ್ಲಿ ಇವರು ಹಗರಣಗಳನ್ನ ಮಾಡಿಕೊಂಡು ಇವರೇ ಹಣಗಳು ಮಾಡಿಕೊಂಡು ಕೇಳಕ್ ಹೋದ್ರೆ, ಮಾಹಿತಿ ಕೇಳಕ್ ಹೋದ್ರೆ ಈ ರೀತಿಯ ನಮ್ಮ ಮೇಲೆ ಅವತಾರವನ್ನ ಮಾಡ್ತಾರೆ, ಕಿರ್ಚಾಡ್ತಾರೆ, ಅರಚಾಡ್ತಾರೆ.
ಎಸ್, ರಾಜ್ಯದ ಅತಿ ದೊಡ್ಡ ಹಗರಣವನ್ನ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡ ಬಯಲು ಮಾಡ್ತಾ ಇದೆ. ಅಧಿಕಾರಿಗಳ ಭ್ರಷ್ಟತೆಗೆ ಸರ್ಕಾರದ ಯೋಜನೆಯನ್ನ ಯಾವ ರೀತಿ ತಮ್ಮ ಹೊಟ್ಟೆಗೆ ಹಾಕೊಳ್ತಿದ್ದಾರೆ ಅನ್ನೋದರ ಬ್ರಹ್ಮಾಂಡ ಭ್ರಷ್ಟಾಚಾರದ ಸ್ಟೋರಿಯನ್ನ ಸುವರ್ಣ ನ್ಯೂಸ್ ಎಕ್ಸ್ಪೋಸ್ ಮಾಡ್ತಾ ಇದೆ. ಈ ಕುರಿತಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಈಗ ರಾಮನಗರದ ರೈತ ಸುರೇಶ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈಗಷ್ಟೇ ಅಧಿಕಾರಿಗಳ ದರ್ಪ, ಅವರ ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿಗಳನ್ನ ನಾವು ರಾಜ್ಯದ ಜನರ ಮುಂದೆ ಇಡ್ತಾ ಇದ್ದೀವಿ. ಏನಾಗ್ತಾ ಇದೆ ರಾಮನಗರದ ಸುತ್ತಮುತ್ತ?
ಮೇಡಮ್, ಮೊದಲಿಗೆ ನೀವು ಈ ಕಾರ್ಯಕ್ರಮ ಮಾಡಿರೋದಕ್ಕೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಇಲ್ಲಿ ತನಕ ವಿಜಯಲಕ್ಷ್ಮಿ ಮೇಡಮ್ನವರು ಏನೇನು ಹೇಳ್ತಾ ಇದ್ದಾರೋ ಅದಕ್ಕೆ 100ಕ್ಕೆ 100ರಷ್ಟು ಸತ್ಯ.
ಸತ್ಯಕ್ಕೆ ಸತ್ಯ ಅದು. ಇವತ್ತು ರೈತರುಗಳು ಕೃಷಿ ಇಲಾಖೆ ಹೋಗಿ ಯಾವುದೇ ಮಾಹಿತಿ ಕೇಳೋದಾದ್ರೆ ಅಲ್ಲಿರೋ ವ್ಯಕ್ತಿಗಳು ಯಾರುವೆ ರೈತರಿಗೆ ಗೌರವ ಕೊಡೋದಾಗ್ಲಿ, ಇರೋ ಮಾಹಿತಿಯನ್ನ ತಿಳಿಸೋದಾಗ್ಲಿ, ಯಾವ ಒಂದು ಏನು ಮಾಡೋದಿಲ್ಲ ಮೇಡಮ್. ಅಲ್ಲಿ ಹೋದ್ರೆ ಏನಪ್ಪಾ ನಿಮ್ಗೆ ಅಂತಾರೆ, ಮೇಡಮ್ ಈ ತರ ನಮ್ಗೆ ರೈತರು ಏನಾದ್ರು ಸರ್ಕಾರಿ ಸೌಲಭ್ಯ ಇದ್ರೆ, ಇಲ್ಲ ಏನಾದ್ರು ಬಿತ್ತನೆ ಬೀಜಗಳಿದ್ರೆ ಏನಾದ್ರು ಇದ್ರೆ ಕೊಡಿ ಅಂತ ಅಂದ್ರೆ, ಆಯ್ತು ಇರಪ್ಪ ಅವರೆಲ್ಲ ಹೋಗಿದ್ದಾರೆ, ಟೀ ಕುಡಿಯಕ್ ಹೋಗಿದ್ದಾರೆ, ಕಾಫಿ ಕುಡಿಯಕ್ ಹೋಗಿದ್ದಾರೆ, ಬರ್ತಾರೆ ಅವರು ಬಂದು ಹೇಳ್ತಾರೆ ನಿಮ್ಗೆ ಏನು ಎತ್ತ ಅಂತ. ಈಗ ಯಾವ್ದು ಇಲ್ಲ ರೀ, ಇನ್ನ ಯಾವ್ದು ಬಂದಿಲ್ಲ, ಬಂದ್ಮೇಲೆ ಹೇಳ್ ಕಳಿಸ್ತೀವಿ ಅಂತ ಹೇಳೋದಾಗ್ಲಿ, ಇದೇ ತರ ಮೇಡಮ್ ರೈತರುಗಳನ್ನ ಕಿಂಚಿತ್ತೂ ಅವರು.
ಎಸ್ ಎಸ್ ಈಗ ಶಾಸಕರು ರೈತ ಮುಖಂಡರು ಆದಂತಹ ಪುಟ್ಟಣ್ಣಯ್ಯ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪುಟ್ಟಣ್ಣಯ್ಯ ಅವರೇ, ತುಮಕೂರು ಮತ್ತು ಮಂಡ್ಯ ಭಾಗದ ಸುತ್ತಮುತ್ತ ಕವರ್ ಸ್ಟೋರಿ ತಂಡ ರಹಸ್ಯ ಕಾರ್ಯಾಚರಣೆ ನಡೆಸಿರುವಂತಹದ್ದು. ಪಾಲಿ ಹೌಸಿನ ಬಗ್ಗೆ ಬಹಳಷ್ಟು ಮಂದಿಗೆ ಮಾಹಿತಿಯೇ ಗೊತ್ತಿಲ್ಲ, ಆದ್ರೆ ಹಣ ಮಾತ್ರ ವ್ಯಯ ಆಗ್ತಾ ಇದೆ, ಅದು ಅಧಿಕಾರಿಗಳ ಹೊಟ್ಟೆ ತುಂಬಿಸ್ತಾ ಇದೆ.
ಹಲೋ,
ಸರ್ ನಮಸ್ಕಾರ, ನನ್ನ ಧ್ವನಿ ಕೇಳ್ತಾ ಇದೆಯಾ?
ಹೇಳ್ತಾ ಇದೆ, ಹೇಳಿ.
ಕವರ್ ಸ್ಟೋರಿ ತಂಡ ಒಂದು ರಹಸ್ಯ ಕಾರ್ಯಾಚರಣೆಯ ಮೂಲಕ ಪಾಲಿ ಹೌಸ್ ನಲ್ಲಿ ಯಾವ ರೀತಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದರ ಕುರಿತಾಗಿ ಈಗಾಗಲೇ ರಾಜ್ಯದ ಜನರ ಮುಂದೆ ಇಡ್ತಾ ಇದೆ ಸರ್.
ಕೃಷಿ ಭಾಗ್ಯ.
ಇಡೀ ಭಾಗ್ಯ ಅಧಿಕಾರಿಗಳ ಹೊಟ್ಟೆ ತುಂಬಿಸುವ ಭಾಗ್ಯ ಆಗಿದೆ ಕೃಷಿ ಭಾಗ್ಯ.
ಸಮಗ್ರ ಕೃಷಿ ಭಾಗ್ಯದ ಬಗ್ಗೆ 5ನೇ ತಾರೀಕಿಂದ ಮೇಲೆ ಒಂದು ದೊಡ್ಡ ಚರ್ಚೆ ಮಾಡಕ್ಕೆ ಸಂಪೂರ್ಣ ಮಾಹಿತಿ ಪಡೆದು ಸರ್ಕಾರದ ಮುಂದೆ ಚರ್ಚೆ ಮಾಡಿ ಅವ್ರ ಮೇಲೆ ಒಂದು ಸಮಿತಿ ರಚನೆ ಮಾಡಿ ಸಂಪೂರ್ಣ ವಿವರಣೆ ಪಡೆದು ಕ್ರಮ ತಗೊಳಕ್ ಒತ್ತಾಯ ಮಾಡಿ.
ಹೌದು
ಇದರ ಯಾರಿಗಾದ್ರೂ ಒಂದು ಏಜೆನ್ಸಿಗೆ ಫಿಕ್ಸ್ ಮಾಡಿ, ಹೊರ ಜಡ್ಜೋ ಯಾರೋ ಒಂದು ಫಿಕ್ಸ್ ಮಾಡಿ ಆ ಪೂರ್ಣ ಸಮಸ್ಯೆಯನ್ನು ಚರ್ಚೆ ಮಾಡಿ ಸರ್ಕಾರ ಎಷ್ಟು ಅನ್ಯಾಯ ಆಗಿದೆ, ಎಷ್ಟು ಗೋಲ್ಮಾಲ್ ಆಗಿದೆ, ಅವ್ರ ಮೇಲೆ ಕ್ರಮ ತಗೋಬೇಕು.
ಪುಟ್ಟಣ್ಣವರೇ, ನನ್ನೊಂದು ಪ್ರಶ್ನೆ ಏನಂದ್ರೆ, ಈಗ ನೀವು ರೈತ ಶಾಸಕರಾಗಿ ನಿಮ್ಮ ಭಾಗ ಮಂಡ್ಯ ಭಾಗದಲ್ಲೂ ಕೂಡ ರೈತರಿಂದ ಲಂಚ ಪಡೆದು ವರ್ಕ್ ಆರ್ಡರ್ಗಳ ಕೊಡಲಾಗಿದೆ. ರೈತರಿಗೆ ಮಾಹಿತಿಯೇ ಗೊತ್ತಿಲ್ಲದೆ ಅವರ ಭೂಮಿಯ ದಾಖಲೆಗಳನ್ನ ಪಡೆದು ಅವರ ಸಬ್ಸಿಡಿಯನ್ನೆಲ್ಲ ಇವರು ಖಾಲಿ ಪೇಪರಿಗೆ ಸೈನನ್ನು ಹಾಕಿಸ್ಕೊಂಡು ರೈತರಿಂದ ಚೆಕ್ ಬುಕ್ಗಳಿಗೆಲ್ಲ ಸೈನ್ ಹಾಕಿಸ್ಕೊಂಡು ಇವರು ನುಂಗಿ ಹಾಕಿದ್ದಾರೆ.
ಹೇಗೆ
ಆದ್ರೆ ನಿಮ್ಗೆ ಯಾರಾದ್ರೂ ದೂರು ಕೊಟ್ಟಿದ್ದಾರೆ ಇಂಥದ್ದೊಂದು ಹಗರಣ ನಡೆದಿದೆ ಅನ್ನುವಂಥದ್ದು?
ಇಲ್ಲ, ಒಬ್ಬರು ಒಂದು ದೂರು ಕೊಟ್ಟಿಲ್ಲ, ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ, ವಿಷಯ ತಿಳಿಸಿ. ಯಾವುದೇ ಒಂದು ಕಂಪ್ಲೇಂಟ್ ಒಬ್ಬ ರೈತ ಬಂದು ನಮ್ಮ ಹತ್ರ ಯಾವ ಥರ ಮಾಡಿದ್ರು. ಈ ಕೊಟ್ಟಿರೋರು ಕೆಟ್ಟವ್ರೆ, ಈಸ್ಕೊಂಡಿರೋರು ಕೆಟ್ಟವ್ರೆ.
ಹಾ,
ಇಲ್ಲರ ಹೋರಾಟನೂ ಮಾಡ್ಲಿಲ್ಲ, ನಮ್ಮಂತವ್ರಿಗಾರು ಹೇಳುವಂತ ಪರಿಸ್ಥಿತಿನೂ ಸೃಷ್ಟಿ ಆಗ್ತಿದ್ರು.
ಅಂದ್ರೆ ನಿಮ್ಮ ಗಮನಕ್ಕೆ ಬಂದೇ ಇಲ್ಲ.
ಇವರು ಸರ್ಕಾರದ ದುಡ್ಡು ಅಂದ್ರೆ ಜನರ ದುಡ್ಡು ಅಂತ ಗೊತ್ತಿಲ್ಲ ಅವ್ರಿಗೆ, ಅವ್ನ್ ಕೊಡ್ತಾನಲ್ಲ ಅವ್ನ್ ದುಡ್ಡು ಅಂತ ತಿಳ್ಕೊಂಬಿಟ್ಟವ್ರು.
ಹ್ಮ್ ಹ್ಮ್
ಅದರಿಂದ ಇದನ್ನ ಬೈದರ್ಲ ಮಾಹಿತಿ ಪಡೆದು ಮಾತಾಡ್ತೀನಿ ನಾನು ಇದ್ರ ಬಗ್ಗೆ.
ಎಸ್, ಧನ್ಯವಾದ KS Puttannaiah ಅವರೇ. ಮಾಹಿತಿ ಪಡೆದು ಮಾತನಾಡ್ತೀನಿ ಅಂತ ಶಾಸಕರು ಹೇಳಿದ್ದಾರೆ.
ಅಲ್ಲ, ಇದು ನನಗೆ ಆಶ್ಚರ್ಯ ಆಗುವಂಥದ್ದು. ಒಬ್ಬ ಅತೀ ಉತ್ಸಾಹದಲ್ಲಿದ್ದಂಥ ಒಬ್ಬ ರೈತ ಮುಖಂಡರಿಂದ ಇಂಥ ಮಾತು ಕೇಳೋದು ಮಾತ್ರ ನಮಗೆ ನಿರುತ್ಸಾಹ ಆಗುತ್ತೆ.
ಯಾಕಂದರೆ ಮಾಧ್ಯಮದವರಾಗಿ ನಾವು ರೈತರ ಒಳಿತಿಗಾಗಿ, ರೈತರಿಗಾಗಿ ಇಷ್ಟೊಂದು ನಾವು ಈ ಒಂದು ಸ್ಟೋರಿಗೆ ಕಳೆದ 6.5 ತಿಂಗಳಿಂದ ಹೋರಾಟ ಮಾಡ್ತಿದ್ದೀವಿ. 6.5 ತಿಂಗಳಿಂದ ಇಂಥ ಅಧಿಕಾರಿಗಳಿಂದೆಲ್ಲ ಹೇಳಿಸ್ಕೊಂಡು ಎಲ್ಲೆಲ್ಲಿಂದಲೋ ದಾಖಲೆಗಳನ್ನು ಒಟ್ಟು ಮಾಡಿಕೊಂಡು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲಿ ಏನೇನಾಗಿದೆ ಅನ್ನುವಂಥದ್ದನ್ನು ನಾವು ಮಾಡ್ತೀವಿ. ಮಂಡ್ಯದಲ್ಲಿ ರೈತರ ಪರವಾಗಿ ಓಟು ಪಡೆದಂಥ ನಾಯಕರಿಂದ ಈ ಮಾತನ್ನು ನಾವು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಯಾಕಂದರೆ ಒಬ್ಬ ಶಾಸಕನಾದವನಿಗೆ ಗೊತ್ತಿರಬೇಕು ನನ್ನ ಜಿಲ್ಲೆಗೆ ಎಂಥೆಂಥ ಯೋಜನೆಗಳು ಬಂದಿರ್ತವೆ, ಆ ಯೋಜನೆಯಲ್ಲಿ ಯಾರ್ಯಾರಿಗೆ ಮುಟ್ಟಿದೆ, ಮುಟ್ಟಿದೆಯಾ ಇಲ್ವಾ ಅಂತ ದಾಖಲೆಗಳನ್ನು ರೈತ ಮುಖಂಡರಿಗೆ ಗೊತ್ತಿರಬೇಕಿತ್ತು. ಆದರೆ ಅವರ ಒಂದು ಅತ್ಯಂತ ನಿರುತ್ಸಾಹದ ಒಂದು ಹೇಳಿಕೆ ಕಡೆ ನಿಜವಾಗ್ಲೂ I was shocked. ನಿಜವಾಗ್ಲೂ
ನಿಜಕ್ಕೂ ಶಾಕ್ ಆಗುವಂತಹ ವಿಷಯವೇ. ಅಂದ್ರೆ ರೈತ ಮುಖಂಡರು ಜೊತೆಗೆ ಶಾಸಕರು ಇವರಿಗೆ
ರೈತರಿಗಾಗಿ ಎಷ್ಟೋ ಹೋರಾಟಗಳನ್ನ ಮಾಡಿ ಬೀದಿಗಿಳಿದು ಈಗ ಒಂದು ಕೇಳುವಂತ ಪೊಸಿಷನ್ ಅಲ್ಲಿ ಶಾಸಕರಾಗಿ ನಿಂತವರು ಅವರು. ಅವರೇ ಮಂಡ್ಯದ ರೈತರ ಪರವಾಗಿ ನಿಂತವರು ನಿರ್ಬೇಕಿತ್ತು. ಮಂಡ್ಯದಲ್ಲೇ, ಇದೇ ಮಂಡ್ಯದಲ್ಲಿ, ಇದೇ ಹಗರಣ, ಇದೇ ಕೃಷಿ ಭಾಗ್ಯದಲ್ಲಿ ಒಬ್ಬ ಸಂಪತ್ ಕುಮಾರ್ ಅನ್ನುವಂತಹ ಅಧಿಕಾರಿ ರುದ್ರೇಶ್ ಅವರ ಸಹಾಯಕನಾಗಿದ್ದವನು ರೈತರಿಂದ ಹಗರಣ ಇದು ಲಂಚ ತಗೊಂಡಿದ್ದಕ್ಕಿಂತ ACBಯಲ್ಲಿ ಟ್ರ್ಯಾಪ್ ಆದವರು.
ಹ್ಮ್
ಹಾಗಾದ್ರೆ ACBಯಲ್ಲಿ ಟ್ರ್ಯಾಪ್ ಆಗಿರುವ ಸುದ್ದಿ ಇವರಿಗೆ ಗೊತ್ತಿಲ್ವಾ? ಹಾಗಾದ್ರೆ ಹಗರಣ ಆಗಿದೆ ಅನ್ನೋದು ಮಾಹಿತಿಯೇ ಗೊತ್ತಿಲ್ಲ ಅಂತಾರೆ. ACBಯಲ್ಲಿ ಟ್ರ್ಯಾಪ್ ಆಗಿರುವಂತ ಈ ರೈತರ ಬಗ್ಗೆ ಇವರಿಗೆ ಗೊತ್ತಿಲ್ವಾ? ಹಾಗಾದ್ರೆ ಒಂದು ಸಣ್ಣ ಹಗರಣ ನಡೆದಿದೆ ಅಂದ್ರೆ ಇದರ ಬಗ್ಗೆ ಒಂದು ತಿಳ್ಕೊಳ್ಳುವಂತ ಒಂದು ಸಣ್ಣ ಕಾಳಜಿ ಇಲ್ವಾ? ಇಷ್ಟು ದೊಡ್ಡ ಯೋಜನೆ, ಒಬ್ಬೊಬ್ಬ ರೈತನಿಗೆ ಲಕ್ಷಾಂತರ ರೂಪಾಯಿ ಸಹಾಯಧನ ಬರುವಂತ ಒಂದು ಯೋಜನೆ ಬಗ್ಗೆ ತಿಳ್ಕೊಂಡಿಲ್ಲ ಅಂತಂದ್ರೆ ಅನುಮಾನ ಮೂಡುತ್ತೆ. ಇಲ್ಲಿ ನಮಗೆ ಅಸಹಾಯಕತೆ ಅನುಮಾನ, ಇವರ ಬಗ್ಗೆನೂ ಅನುಮಾನ ಮೂಡುವಂತ ಪ್ರಶ್ನೆ ಬಂದಿದೆ. ಯಾಕಂದ್ರೆ ಇಲ್ಲಿ not only ಅಧಿಕಾರಿಗಳು, ಫ್ಯಾಬ್ರಿಕೇಟರ್ಸ್, ರಾಜಕಾರಣಿಗಳು ಕೂಡ ಸೇರಿದ್ದಾರೆ. ಯಾಕಂದ್ರೆ ಇಲ್ಲಿ ರಾಜಕಾರಣಿಗಳ ಸಂಬಂಧಿಕರಿಗೆ ಜಾಸ್ತಿಯಾಗಿ ಇಲ್ಲಿ ಇದು ಹೋಗಿದೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತಿದೆ ಯೋಜನೆ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ಅವರ ಸಂಬಂಧಿಕರಿಗೆ, ಅವರ ಸುತ್ತಮುತ್ತಲ ಬೆಂಬಲಿಗರಿಗೆಲ್ಲ ಇದನ್ನೆಲ್ಲ ಯೋಜನೆಯ ಫಲ ಪಡೆದಿದ್ದಾರೆ. ಹಾಗಾಗಿ ಇವರೂ ಫಲಾನುಭವಿಗಳೇ, ಇವರನ್ನು ನಾವೇನು ಸಾಚಾಗಳು ಅಂತ ಹೇಳುವ ಹಾಗಿಲ್ಲ. ಹಾಗಾಗಿ ಇಂಥ ಒಂದು ನೀರಸವಾದ ಒಂದು ಹೇಳಿಕೆಗಳನ್ನ ರಾಜಕಾರಣಿಗಳು ಕೊಟ್ಟಿದ್ದಾರೆ. ರಾಜಕಾರಣಿಗಳಿಂದ ಅಧಿಕಾರಿಗಳಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಖಂಡಿತ ಮಾಡೋಕ್ಕಾಗಲ್ಲ.
ಮತ್ ಏನ್ ಮಾಡೋದು ವಿಜಯಲಕ್ಷ್ಮಿ ಅವರೇ? ನಿಜಕ್ಕೂ ದಿಗ್ಭ್ರಾಂತಿಗೊಳಿಸುವಂತಹ ಒಂದು
ಇಲ್ಲ ಇಲ್ಲ, ಇಲ್ಲಿ ಏನಾಗಿದೆ ಅಂದ್ರೆ ಈಗ ರೈತರ ಹೆಸರಲ್ಲಿ ಈಗ ಸರ್ಕಾರ ಎಷ್ಟು ದೊಡ್ಡ ಹೋರ್ಡಿಂಗ್ಗಳನ್ನು ಹಾಕೊಂಡು ಎಷ್ಟೆಷ್ಟೋ ಖರ್ಚು ಮಾಡೋದು, ನಮ್ಮ ತೆರಿಗೆ ಹಣ ರೀ. ಈ ಲಕ್ಷ ಲಕ್ಷ ಹಣ ಕೊಡ್ತಿದಾರಲ್ಲ, ನಾವು ಪ್ರತಿ ತಿಂಗಳು ಕೃಷಿ ಸೆಸ್ ಅಂತ ಕೊಡ್ತೀವಿ ರೈತರ ಉದ್ಧಾರ ಆಗ್ಲಿ ಅಂತ. ಕೃಷಿ ಸೆಸ್ ಎಲ್ಲ ಅಧಿಕಾರಿಗಳ ಜೋಬು ಹೋಗ್ತಾ ಇದೆ, ಯಾಕೆ ಕೊಡ್ಬೇಕು ನಾವು? ಯಾಕೆ ಕೊಡಬೇಕು ಅಂತ ನಾವು ಹೇಳ್ತಿರೋದು. ನಾವು ರಾತ್ರಿ ಹಗಲು ದುಡ್ದಂತ ಹಣ ಈ ಭ್ರಷ್ಟ ಅಧಿಕಾರಿಗಳ ಮನೆ ಸೇರುತ್ತಂದ್ರೆ ನಾವು ಯಾಕೆ ಹೆಮ್ಮೆಯಿಂದ ನಮ್ಮ ರೈತರು ಉದ್ಧಾರ ಆಗ್ತಾರೆ ಅಂತ ಹೇಳ್ಕೊಂಡು ನನ್ನ ತೆರಿಗೆ ಹಣ ಕೊಡಬೇಕು, ಕೊಡಲ್ಲ ನಾವು ಅಂತ ನಾವೆಲ್ಲ ಎದ್ದು ನಿಲ್ಬೇಕಾಗತ್ತೆ. ಮತ್ತೆ ರೈತರಿಗೆ ಇದರ ಬಗ್ಗೆ ಜಾಗೃತಿ ಮೂಡಿಸ್ಲೇಬೇಕು. ಇವ್ರು ಯಾವುದೇ ಯೋಜನೆ ಮಾಡೋದಾದ್ರೆ ಯಾಕೆ ಜಾಗೃತಿ ಮೂಡಿಸಲ್ಲ, ಯಾಕೆ ಜಾಗೃತಿ ಮೂಡಿಸಲ್ಲ ಸರ್ಕಾರ ಇಂತಿಂಥ ಯೋಜನೆ ಬಗ್ಗೆ?
ಎಸ್ ಎಸ್ ಅದೇ ಕ್ವಶನ್ ಅನ್ನ ನಾನು ರೈತರಾದಂತಹ ಸುರೇಶ್ ಪಾಸ್ ಮಾಡ್ತೀನಿ. ಸುರೇಶ್, ಇಂತಹ ಒಂದು ಯೋಜನೆ ಇದೆ ಅಂತ ನಿಮ್ಮ ಸುತ್ತಮುತ್ತಲ ರೈತರಿಗೆ ಗೊತ್ತಿದ್ಯಾ? ಈ ರೀತಿ ಕೃಷಿ ಭಾಗ್ಯ ಯೋಜನೆ ಇದೆ, ಹನಿ ನೀರಾವರಿಗೆ ಅಲ್ಲಿ ಸಬ್ಸಿಡಿಯನ್ನ ನೀಡಲಾಗುತ್ತೆ, ಬೆಳೆದ ಬೆಳೆಗೆ ಸಬ್ಸಿಡಿ ನೀಡಲಾಗುತ್ತೆ, ಜೊತೆಗೆ ಈ ಯೋಜನೆಗೆ ಸಬ್ಸಿಡಿ ಇದೆ ಅನ್ನೋದು ಗೊತ್ತಿದ್ಯಾ?
ಎಸ್, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಅದೇ ಒಂದು ಪ್ರಶ್ನೆ ಈಗ ಕಾಡ್ತಾ ಇರುವಂತಹದ್ದು, ಇಷ್ಟು ದೊಡ್ಡ ಮಟ್ಟಕ್ಕೆ ಅಲ್ಲಿ ಬೆಂಗಳೂರಿನಿಂದ ಅಥವಾ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಯಾರದ್ದೋ ಭೂಮಿಯನ್ನ ತಗೊಂಡು ಇಷ್ಟು ದೊಡ್ಡ ಯೋಜನೆಯನ್ನ ಹೊಟ್ಟೆಗೆ ತುಂಬಿಸ್ಕೊಳ್ತಾ ಇರುವಂತಹ ಅಧಿಕಾರಿಗಳ ಬಗ್ಗೆ ಅಥವಾ ಅಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋದ್ರ ಬಗ್ಗೆ ರೈತರಿಗೆ ಮಾಹಿತಿಯೇ ಇಲ್ವಾ? ಕೃಷಿ ಭಾಗ್ಯದ ಬಗ್ಗೆ ಮಾಹಿತಿ ಇಲ್ವಾ? ಸಬ್ಸಿಡಿಗಳ ಬಗ್ಗೆ ಮಾಹಿತಿ ಇಲ್ವಾ ಅನ್ನೋದೇ ದೊಡ್ಡ ಪ್ರಶ್ನೆ ಆಗುತ್ತೆ. ಹಾಗಾದ್ರೆ ಯಾವ ರೀತಿ ಒಂದು ದೊಡ್ಡ ಯೋಜನೆನ ಹಳ್ಳ ಹಿಡಿಸುವ ಎಲ್ಲ ಪ್ರಯತ್ನ ಆಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಾ ಇರುವಂತಹದ್ದು. ಇನ್ನು ಈ ಬಗ್ಗೆ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ಈಗಷ್ಟೇ ಪುಷ್ಪಲತಾ ಅವರ ರಿಯಾಕ್ಷನ್ ಇಂದ ತಿಳ್ಕೊಂಡ್ವಿ. ಎಷ್ಟು ಯೋಜನೆ ಆಗಿದೆ ತಿಳಿಸ್ಕೊಡಿ ಅಂತ ಹೇಳಿದ್ರೆ ನಿಮ್ ಕೆಲಸ ನೋಡ್ಕೊಳ್ಳಿ ಹೋಗಿ ಅನ್ನುವಂತಹ ಉಡಾಫೆಯ ಹಾಗೂ ಚೇಳು ಕುಟುಕಿದಾಗ ಬರುವ ರಿಯಾಕ್ಷನ್ ಅವರಿಂದ ಬಂದಿರುವಂತಹದ್ದು. ಈ ಇಷ್ಟೂ ಯೋಜನೆಯಲ್ಲಿ ಬಹುಶಃ ಬಲಿಯಾಗಿರೋದು ರೈತ ಮಾತ್ರ, ಇನ್ನೆಲ್ಲರೂ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರೇ, ಅದು ಕೇವಲ ಒಬ್ಬ ರೈತನ ಕತೆ ಅಲ್ಲ ಇದು.
ಭಾವನೆ ಏನಂದ್ರೆ
ಕೇವಲ ಒಬ್ಬ ರೈತನಿಂದ ಲಕ್ಷಾಂತರ ರೂಪಾಯಿ ಅಂದ್ರೆ 40 ಲಕ್ಷಕ್ಕೂ ಹೆಚ್ಚು ಹಣವನ್ನ ಒಂದು ವರ್ಷದಲ್ಲಿ ಪಡೆದುಕೊಳ್ತಾರೆ.
ಸಾವಿರಾರು ಎಕರೆ ಜಮೀನು, ಸಾವಿರಾರು ಪಾಲಿ ಹೌಸ್ಗಳಾಗಿವೆ ರಾಜ್ಯದಲ್ಲಿ, ಸಾವಿರಾರು ಪಾಲಿ ಹೌಸ್ಗಳಾಗಿವೆ, 20,000ಕ್ಕೂ ಹೆಚ್ಚು ಕೃಷಿ ಗುಂಡಿಯಾಗಿದೆ. ನೆಕ್ಸ್ಟ್ ನಾನು ಈ ದಾಖಲೆಗಳನ್ನು ಕೊಡ್ತೀನಿ. ಆಮೇಲೆ ಯಾವ ಯಾವ ಹಂತದಲ್ಲಿ ಯಾವ್ಯಾವ ರೀತಿ ಎಷ್ಟು ನಾಟಕ ಆಡಿ ಎಂತೆಂಥ ನಕಲಿ ದಾಖಲೆಗಳನ್ನು ಕೊಟ್ಟು ಬೋಗಸ್ ಇದರ ಈ ಸ್ಟೋರಿನ ಹಂತ ಹಂತವಾಗಿ ನೋಡ್ಕೊಂಡು ಹೋದ್ರೆ ನಮಗೆ ಆಶ್ಚರ್ಯ ಆಗುತ್ತೆ.
ಕ್ಷೇತ್ರದ ಶಾಸಕರಿಗೇ ನಿರುತ್ಸಾಹ, ನನಗೆ ಈ ಬಗ್ಗೆ ಏನೂ ಗೊತ್ತಿಲ್ಲ, ಮಾಹಿತಿ ಪಡೆದು ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ತೀನಿ ಅಂತ ಪುಟ್ಟಣ್ಣಯ್ಯ ಅವರು ಮಾತನಾಡಿದ್ದು ನಿಜಕ್ಕೂ ಆಶ್ಚರ್ಯಕರ, ಆಘಾತಕಾರಿ ವಿಷಯ. ರೈತರಾದಂತಹ ಸುರೇಶ್ ಮತ್ತೊಂದು ಸಲ ಕಾಂಟ್ಯಾಕ್ಟ್ ಬಂದಿದ್ದಾರೆ. ಸುರೇಶ್, ಸುತ್ತಮುತ್ತ ಇರುವಂತಹ ರೈತರಿಗೆ ಈ ಬಗ್ಗೆ ಮಾಹಿತಿ ಇದೆಯಾ?
ಮೇಡಮ್, ಖಂಡಿತವಾಗಿ ರೈತರಿಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ ರಾಮನಗರ ಜಿಲ್ಲೆಯಲ್ಲಿ ಮೇಡಮ್. ಈಗ ಒಬ್ಬ ರೈತ ಸಣ್ಣ ಸಣ್ಣ ಮೇಡಮ್, ಈಗ ಒಂದು ಅರ್ಧ ಎಕರೆ ಕುಂಟೆಗಳಲ್ಲಿ ಇರೋ ಜಮೀನು ಇರೋಂಥ ರೈತ ಸರ್ಕಾರಿ ಸೌಲಭ್ಯನ ಯಾವುದು ತಗೋತಾ ಇಲ್ಲ. ಏನೇ ಇದ್ರೂ 5 ಎಕರೆ, 10 ಎಕರೆ, 15 ಎಕರೆ, ಈ ತರ 20 ಎಕರೆ ಈ ತರ ಭೂಮಿ ಹೊಂದಿರುವಂತ ರೈತ ಮಾತ್ರ ಇವತ್ತು ಸರ್ಕಾರದ ಕೃಷಿ ಭಾಗ್ಯ ಯೋಜನೆಯಲ್ಲಿ ಇರುವಂತ ಯೋಜನೆಗಳನ್ನ ಪಡ್ಕೊತಾವ್ನೆ. ಈ ಸಣ್ಣ ಸಣ್ಣ ರೈತ ದಿನ ಎದ್ದಿ ಬೆಳಿಗ್ಗೆ ಎದ್ದಿ ಕೂಲಿಗೆ ಹೋಗೋ ರೈತ ಇರೋ ಒಂದು 4 ಗುಂಟೆ, 5 ಗುಂಟೆ, ಅರ್ಧ ಗುಂಟೆ, 1 ಎಕರೆ, 1 ಎಕರೆ ಇರೋ ರೈತಂಗೂ ಸಹ ಯಾವುದೇ ಯೋಜನೆಗಳು ಸಿಗ್ತಾ ಇಲ್ಲ.
ಹೌದು,
ಯಾಕೆ ಅಂದ್ರೆ 1 ಎಕರೆ ಇರುವಂತ ರೈತ ಬೆಳಿಗ್ಗೆ ಎದ್ದು ತನ್ನ ಜಮೀನಲ್ಲಿ ದುಡ್ದು ಸಾಕಾಗಿ ಇರೋ ತನ್ನ ಸಂಸಾರ ನಡ್ಕೊಳ್ಳೋದಕ್ಕೆ, ದನ ಕರು ಮೇಯೋದಕ್ಕೆ, ಇದಕ್ಕೆ ಅವನು ಸಾಕಾಗ್ತಾ ಇದ್ದಾನೆ. ಈ 5 ಎಕರೆ, 10 ಎಕರೆ, 15 ಎಕರೆ ಹೊಂದಿರುವಂತ ರೈತ ಏನ್ ಮಾಡ್ತಾ ಇದ್ದಾನೆ? ತನ್ನ ಜಮೀನಲ್ಲಿ ವಾಣಿಜ್ಯ ಬೆಳೆಗಳನ್ನ ಬೆಳೀತಾ ಇದ್ದಾನೆ, ತರಕಾರಿ ಬೆಳೀತಾ ಇದ್ದಾನೆ, ರೇಷ್ಮೆ ಬೆಳೀತಾ ಇದ್ದಾನೆ. ಈ ಬೆಳೆಗಳನ್ನೆಲ್ಲ ಬೆಳಿಬೇಕಾದ್ರೆ ಅವನು ಬೆಳಿಗ್ಗೆ ಒಂದ್ ಟೈಮು, ಸಾಯಂಕಾಲ ಒಂದ್ ಟೈಮು ತನ್ನ ಭೂಮಿಗೆ ಹೋಗಿ ನೀರು ಬೋರ್ ಹಾಕಿಸ್ಕೊಂಡಿರ್ತಾನೆ. ನೀರು ಏನು ನೋಡ್ಕೊಂಡು ಬಂದ್ರೆ ಸಾಕು, ಮಿಕ್ಕಂತೆ ಮಧ್ಯಾಹ್ನ ಟೈಮು ಎಲ್ಲ ಮನೇಲಿ ಇರ್ತಾನೆ. ಮನೇಲಿದ್ದಂಥ ಟೈಮ್ನಲ್ಲಿ ಹೆಗಲ ಮೇಲೆ ಒಂದು ಹಸಿರು ಬಟ್ಟೆ ಹಾಕೊಂಡು ನಾನು ರೈತ, ನಾನು ರೈತ ಮುಖಂಡ, ನಾನು ಈ ಒಂದು ಗ್ರಾಮದ, ಈ ಒಂದು ಜಿಲ್ಲೆಯ ರೈತ ಮುಖಂಡ ನಾನು ಅಂತ ಹೇಳ್ಕೊಂಡು ತಾಲೂಕು ಪಂಚಾಯತಿಗೆ ಹೋಗೋದು, ಜಿಲ್ಲಾಧಿಕಾರಿಗಳ ಹತ್ರ ಹೋಗೋದು, ಅಲ್ಲಿ ಹೋಗಿ ನಾನು ರೈತ ಮುಖಂಡ ಅನ್ನೋದು, ಅಲ್ಲಿ ಬಂದಿರೋಂತಹ ಕೃಷಿ ಇಲಾಖೆಗೆ ಹೋಗಿ ಕೃಷಿ ಸೌಲಭ್ಯಗಳು ಏನೇನು ಬಂದವೆ ಅಂತ ವಿಚಾರಿಸ್ಕೊಳ್ಳೋದು, ಅವನಿಗೆ ಅವನೇ ಪಡ್ಕೊತಾ ಇದ್ದಾನೆ. ಇಲ್ಲಿ ರೈತ ಮುಖ ಮೇಡಮ್.
ಸುರೇಶ್ ಅವರೇ, ಆಕ್ಚುಲಿ ಇದು ಸಣ್ಣ ರೈತರಿಗೆ, 1 ಎಕರೆ ಗುಂಟೆ ಭೂಮಿ ಇರುವಂತಹ ರೈತರಿಗೆ ಅನುಕೂಲ ಆಗಲಿ, ಅವನು ಒಂದು ಸಣ್ಣ ಜಾಗದಲ್ಲಿ ಒಂದು ಪಾಲಿ ಹೌಸ್ಗಳನ್ನು ಮಾಡಿ ಹೆಚ್ಚು ಇಳುವರಿ ಪಡ್ಕೊಂಡು ಆ ಮೂಲಕ ಅವನು ಒಂದು ಅಭಿವೃದ್ಧಿ ಆಗಲಿ ಅನ್ನುವ ಕಾರಣಕ್ಕೋಸ್ಕರ ಸರ್ಕಾರ ಮಾಡಿರೋದು. ಆದರೆ ನೀವು ಹೇಳಿದ್ದು ನಿಜ, ಇದು ಸಣ್ಣ ರೈತರಿಗಲ್ಲ, ಶ್ರೀಮಂತ ರೈತರಿಗೆ ಮಾತ್ರ ಇದರ ಒಂದು ಅನುಕೂಲ ಆಗ್ತಿದೆ ಅನ್ನುವಂಥದ್ದು.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್.
ಎಸ್, ಆ ಯೋಜನೆ ಇರೋದೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದರ ಲಾಭ ಪಡ್ಕೊಳ್ಳೋದು ಹೇಗೆ? ಇನ್ನು ಆ ಯೋಜನೆ ಇದೆ ಅಂತ ಗೊತ್ತಾದ್ರೂ ಕೂಡ ಇವರಿಗೆ ಆ 3ರಿಂದ 6 ಲಕ್ಷ ರೂಪಾಯಿ ಎಲ್ಲಿಗೆ
ಹೌದು ಮೇಡಮ್.
ಲಂಚ ಲಂಚ ಲಂಚ.
ಹೋಗ್ಬೇಕು ವಿಜಯಲಕ್ಷ್ಮಿ ಅವರೇ? ಅವರಿಗೆ ಪರ್ಸೆಂಟೇಜ್ ಕೊಡಬೇಕು ಅಂದ್ರೆ ಇವ್ರು ಎಲ್ಲಿಗೆ ಹೋಗ್ಬೇಕು? 1 ರೂಪಾಯಿಗೂ ಕಷ್ಟ ಪಡ್ತಾ ಇರುವಂತಹ ರೈತ.
ಮೇಡಮ್ ಇನ್ನೊಂದು.
ನಾನು ವಾಪಸ್ ಮಾತನಾಡ್ತೀನಿ ಸುರೇಶ್ ಅವರೇ ನಿಮ್.